ಸೊ ಅನ್ನಿ ಆಂಟಿ ಬರ್ಲಿಲ್ವಾ? ಇಲ್ಲೋಡ ದೀದಿ ಬಂದವಳೆ. ನಾನು
ನಿಮ್ಗೆಲ್ಲ ಚಾಕ್ಲೇಟ್ ಕೊಟ್ಟಿಲ್ಲ ತಾನೆ?
ನಾನು ಇವತ್ತು ಎಲ್ಲಿಗೆ ಬಂದಿದ್ದೀನಿ ಆಲ್ರೆಡಿ ನಿಮಗೆ ಗೊತ್ತಾಗಿದೆ ಅನ್ಕೋತೀನಿ. ಇದು ಯಾರ್ದು ಬರ್ತಡೇ ಏನು ಅಂತ ಹೇಳ್ತೀನಿ. ನಾನೀಗ ಬರ್ತಡೇಗೆ ಅಂತ ನಮ್ಮ ಅಕ್ಕನ ಮನೆಗೆ ಬಂದಿದ್ದೀನಿ. ಅಕ್ಕ ಅಂದರೆ ನಮ್ಮ ಯಜಮಾನ್ರಿಗೆ ಅಕ್ಕ ಆಗಬೇಕು, ನನಗೆ ಚಿಕ್ಕಮ್ಮ ಆಗಬೇಕು. ಚಿಕ್ಕಮ್ಮನ ಮೊಮ್ಮಗನ ಬರ್ತಡೇ ಇದೆ ಇವತ್ತು. ಚಿಲ್ಡ್ರನ್ಸ್ ಡೇ ದಿನವೇ ಅವನ ಬರ್ತಡೇ, ಹಾಗಾಗಿ ಬಂದಿದ್ದೆ. ಇವತ್ತು ವಿಡಿಯೋ ಮಾಡ್ಕೊಂಡಿದ್ದೀನಿ. ಎಲ್ಲ ಫ್ರೆಂಡ್ಸು, ಸಂಬಂಧಿಕರು ಎಲ್ಲ ಸೇರಿಕೊಂಡು ಮನೆಯಲ್ಲಿ ಮಾಡ್ತಾರಲ್ಲ ಆ ಬರ್ತಡೇ ಸೆಲೆಬ್ರೇಷನ್ ತುಂಬಾ ಚೆನ್ನಾಗಿರ್ತದೆ. ಈಗ ಹೊರಗಡೆ ಪಾರ್ಟಿ ಹಾಲಲ್ಲಿ, ಹೋಟೆಲಲ್ಲಿ ಮಾಡ್ತಾರಲ್ಲ ಅದೇ ಬೇರೆ ಎಕ್ಸ್ಪೀರಿಯೆನ್ಸು. ಮನೇಲಿ ಮಾಡೋ ಬರ್ತಡೇ ಇರುತ್ತಲ್ಲ ಅಷ್ಟು ಚೆನ್ನಾಗಿರುತ್ತೆ. ಮನೆಯಲ್ಲಿ ಅಡುಗೆ ಮಾಡೋದು, ಮನೆ ಊಟ ಮಾಡೋದು ಎಲ್ಲ ತುಂಬಾ ಚೆನ್ನಾಗಿರುತ್ತೆ. ಇಲ್ಲಿ ಮನೆಯಲ್ಲೇ ಮಾಡಿರೋದು ಎಷ್ಟು ಚೆನ್ನಾಗಿದೆ ಅಂತಂದರೆ ಎಲ್ಲರೂ ಫ್ರೆಂಡ್ಸ್ ಜೊತೆ ಎಲ್ಲ ಸೇರಿಕೊಂಡು, ಮಕ್ಕಳಿಗೆ ಚಿಲ್ಡ್ರನ್ಸ್ ಡೇ ಬೇರೆ ಇವತ್ತು, ಅವ್ರಿಗೆ ಖುಷಿ. ಮಕ್ಕಳೆಲ್ಲ ಮನೆ ಕೂತಿದ್ದಾರೆ, ಎಲ್ಲರೂ ಬಂದಿದ್ದರು, ಅಡುಗೆ ಮಾಡ್ತಾಯಿದ್ರು ಮನೆಯಲ್ಲೇ. ಒಬ್ಬಟ್ಟು, ಪಲಾವು, ಮತ್ತು ಮೊಸರು ಬಜ್ಜಿ ಎಲ್ಲ ರೆಡಿ ಆಗ್ತಾಯಿತ್ತು, ಅಡುಗೆ ಮಾಡ್ತಾಯಿದ್ರು. ಹಾಯ್ ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಚೆನ್ನಾಗಿದ್ದೀರಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. Welcome to my YouTube channel. ಹೊಸ್ದಾಗಿ ಯಾರಾದರೂ ನನ್ನ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡೋರು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಪಕ್ಕದಲ್ಲಿರೋ ಒಂದು ಬೆಲ್ಲೈಕಾನ್ ಒತ್ತಿ, ನೋಟಿಫಿಕೇಷನ್ ಬರುತ್ತೆ. ನಾನು ಹಾಕೋ ವೀಡಿಯೋಸ್ ಪ್ರತಿಯೊಂದು ಫಸ್ಟೇ ಬಂದು ನಿಮಗೆ ತಲುಪುತ್ತೆ.
ಇರತ್ತಲ್ಲ ಇರೋದಾ ಬೇರೆ ಕಡೆಯವರ?
ಅಲ್ಲೇ ಅಲ್ಲೇ.
ಅಲ್ಲೇ ಅವರಾ?
ಅದಕ್ಕಿಂತ ಒಂಚೂರು ಡೌನು.
ನೀವು ಆ ಸೈಡ್ ಹೋಗ್ಬಿಟ್ರಲ್ಲ, ಯಾಕೆ ವಾಪಸ್ ಬಂದ್ಬಿಟ್ರಾ?
ಬಂದ್ಬಿಟ್ಟ.
ಯಾಕೆ ಸೆಟ್ ಆಗ್ಲಿಲ್ವಾ?
ಅಯ್ಯೋ ಅಯ್ಯೋ, ಸೆಟ್ ಆಯ್ತು.
ಹ್ಞೂ
ಅಯ್ಯೋ, ಈಗ ಇಲ್ಲಿ ಬರಕ್ಕೆ ದೂರ ಆಗೋದು, ಇನ್ನೇನು ಅನ್ಕೊಂಡು ಅತೆಗೆ ನಂದು ಸ್ವಲ್ಪ ಅದು ಇದು ಇತ್ತಲ್ಲ,
ಹ್ಞೂ ಹ್ಞೂ.
ಏನಮ್ಮ
ಮುಗಿಸ್ಕೊಂಡೆ. ಸರಿ ಅಂದ್ಬಿಟ್ಟು ಬಂದೆ.
ಇವ್ರು ಬರ್ಲೇ ಇಲ್ಲ, ಮಂಜು ಆಂಟಿ ಅವ್ರು ಎಲ್ಲೋದ್ರು ಇವರು?
ಸೀರೆ.
ಇವಾಗ ಅಡ್ಗೆ ಎಲ್ಲ ಮಾಡೋರು ಬರಬಾರ್ದಂತೆ, ಚೆನ್ನಾಗಿರುತ್ತೆ.
ಯಾರು?
ಮಂಜು ಆಂಟಿ ಅವರು.
ಅಂದ್ರೆ ಏನಿಲ್ಲ, ಸ್ವಲ್ಪ ನೋವು ಬರುತ್ತೆ ಅಷ್ಟೇ. ಅದು ಅದೇ ಎಕ್ಸಸೈಸ್
ಚಿನ್ನು ಚಿನ್ನು ಹತ್ರ ಹೋಗ್ಬಾರ್ದು. ಶ್ರಾವ್ಯ, ಶ್ರಾವ್ಯ ಹತ್ರ ಹೋಗ್ಬಾರ್ದು.
ಏನು.
ಈ ಕಡೆ ಬಾ ಶ್ರಾವ್ಯ, ಈ ಕಡೆ ಬಾ. ಅದೆಲ್ಲ ಇನ್ನ ಇಲ್ಲಿ ನೋಡಿ, ಹೆಂಗ್ ಮಾಡ್ದೆ ನೋಡಿ. ನಡಿ, ಕೈ ತೋರ್ಸು. ಹಾ, ಅಷ್ಟೇ ಅಷ್ಟೇ. ಕೈ ತೋರ್ಸು. ಯೋಗಿ ಹುಷಾರು. ಚಿನ್ನು.
ಇವತ್ತು ಚಿಲ್ಡ್ರನ್ಸ್ ಡೇ ಇರೋ ದಿನನೇ ಒಂದು ಬರ್ತಡೇ ಇದೆ. ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿದ್ದಾರೆ. ನಾನು ಎಲ್ಲ ಮಕ್ಳಿಗೂ ಒಂದು ಮೆಸೇಜ್ ಹೇಳ್ತೀನಿ, ಅಪ್ಪ ಅಮ್ಮದಿರು ಯೋಚನೆ ಮಾಡೋದು. ಈಗ ಕೆಲವು ಮಗು ತುಂಬ ಟ್ಯಾಲೆಂಟ್ ಇರುತ್ತೆ, ಒಂದು ಮಗು ಜಾಸ್ತಿ ಮಾತಾಡಲ್ಲ. ಅವಾಗ ಹೇಳ್ತಾರೆ, ಅಯ್ಯೋ ಈ ಮಗು ಎಷ್ಟೊಂದು ಮಾತಾಡ್ತದೆ ನೋಡು, ತುಂಬ ತರಲೆ ಅಂತಾರೆ. ಕೆಲವು ಮಗು ಮಾತಾಡಿಲ್ಲ ಅಂದ್ರೆ ಅಯ್ಯೋ ಫುಲ್ ಸೈಲೆಂಟಪ್ಪ, ಇದೇನು ಮಾತೇ ಆಡಲ್ಲ ಅಂತಾರೆ. ಕೆಲವು ಮಗು ತುಂಬ ಹೊಡೆಯೋದು, ಈ ಥರ ಕಿರ್ಚಾಡೋದೆಲ್ಲ ಮಾಡ್ತಾರೆ. ಥೂ ಇವನೇನು ಒಳ್ಳೆ ಬುದ್ಧಿನೇ ಕಲಿಸಿಲ್ಲಪ್ಪ, ಇದೇನು ಈ ಥರ ಕಲ್ತದೆ ಅಂತಾರೆ. ಹಂಗೆ ಒಬ್ಬೊಬ್ಬರು ಒಂದೊಂದು ಥರ ಯೋಚನೆ ಮಾಡ್ತಾರೆ. ಎಲ್ಲ ಮಕ್ಕಳು ಒಂದೇ ಥರ ಇರೋಕ್ಕಾಗಲ್ಲ. ಒಬ್ಬೊಬ್ಬರು ಮಕ್ಕಳು ಬುದ್ಧಿ ಜಾಸ್ತಿ ಇರುತ್ತೆ, ಒಂದೊಂದು ಮಗುಗೆ ಬುದ್ಧಿ ಕಮ್ಮಿ ಇರುತ್ತೆ. ಅದು ಅವರವರ ಮಕ್ಳ ಮೇಲೆ ಹೋಗುತ್ತೆ. ಹಂಗೆ ಕೆಲವರು ಪೇರೆಂಟ್ಸ್ಗಳು ಯೋಚನೆ ಮಾಡೋದು ಈ ಥರ. ನನ್ನ ಮಗ ಅವರೇ ನಮ್ಮ ಚಿಕ್ಕಮ್ಮನ ಮಗ ಸೊಸೆ, ಅದೇ ಪಾಪುದು ಬರ್ತಡೇ ಇವತ್ತು. ಬರ್ತಡೇ ಮಾಡೋಕ್ಕೆ ಬಂದರೆ ಮಕ್ಳುಗಳು ನೋಡೋ ಸೌಂಡ್ ನೋಡಿ ಹೆಂಗೆ ಕೇಳಿಸ್ತೈತೆ ಸೌಂಡು, ಗಿಜ ಬಿಜ ಗಿಜ ಬಿಜ ಅಂತ. ಏನೇ ಆದರೂ ಮಕ್ಳು ಮನೆ ತುಂಬ ಮಕ್ಕಳಿರಲ್ಲವ್ವ ಅಂತ ಒಂದು ಗಾದೆ ಮಾತೈತಲ್ಲ, ಅದಂತೂ ಸತ್ಯ ಬಿಡಿ. ಮನೆ ತುಂಬ ಮಕ್ಕಳಿದ್ರೆ ಏನೇ ನೋವಿದ್ರು ಏನೇ ಸಂಕಟ ಇದ್ದರೂ ಮಕ್ಕಳು ಮುಂದೆ ಐದು ನಿಮಿಷ ಬತ್ತಿದ್ದಂಗೆ ಎಲ್ಲ ಮರ್ತೋಗ್ಬಿಡ್ತದೆ. ಅದಂತೂ ಸತ್ಯವಾದ ಮಾತು ಅಂತಲೇ ಹೇಳ್ಬೋದು. ಈ ಮಕ್ಕಳು ಮೇಂಟೈನ್ ಮಾಡೋದು ಇದೆಯಲ್ಲ, ತುಂಬಾ ಕಷ್ಟ ಐತೆ. ನಕ್ಕು ನಕ್ಕು ಸಾಕಾಯಿತು ಮಕ್ಕಳು ಮಾಡೋ ತರಲೆ ಆಟಗಳೆಲ್ಲ ನೋಡಿ ನೋಡಿ. ಕೇಕ್ ಮಾಡೋಕ್ಕೆ ಕಟ್ ಮಾಡೋಕ್ಕೆ ಅಂತ ನಿಲ್ಲಿಸಿದ್ದೀವಿ. ಒಂದೊಂದು ಮ ಅಂದರೆ ಬರ್ತಡೇಗೆ ಗಿಫ್ಟ್ಗಳು ತಂದಿರೋದು, ನನಗೆ ಬೇಕು ನನಗೆ ಬೇಕು ಅಂತ ಗಿಫ್ಟ್ಗೆ ಕಚ್ಚಾಡ್ತಿದ್ರು, ನನಗೆ ಕೊಡು ನನಗೆ ಕೊಡು ಅಂತ ಮಕ್ಳುಗಳು. ಏನೇ ಆದರೂ ಮಕ್ಕಳು ನೋಡೋದೇ ಒಂಥರ ಖುಷಿ. ಏನೇ ಆದರೂ ಮಕ್ಳ ಆಟದ ಥರ ಈಗ ಆಡೋಕ್ಕಾಗುತ್ತಾ? ನಾವೆಲ್ಲ ಆಡೋಕ್ಕಾಗಲ್ಲ. ಆ ವಯಸ್ಸಲ್ಲಿ ಆ ಆಟಗಳೇ ಚೆಂದ. ನಾವಿವಾಗ ನೋಡಿ ಖುಷಿ ಪಡ್ತಾ ಇದೀವಿ ಮಕ್ಳದೆಲ್ಲ ಅಲ್ವಾ? ಏನೇ ಆದರೂ ಸೂಪರ್ ಅಂದರೆ ಸೂಪರು.
ಮಕ್ಕಳೆಲ್ಲ ಎಷ್ಟು ತುಂಟರು ಅಂದರೆ ಯಪ್ಪ, ಅವ್ರನ್ನ ಎಷ್ಟು ಕರ್ದು ಕರ್ದು ಕೂರಿಸ್ತಾ ಇದ್ರು ಆ ಕೇಕ್ ಮೇಲೆ ಬೀಳ್ತಾಯಿದ್ರು. ನಿಜವಾಗ್ಲೂ ಮಕ್ಕಳನ್ನ ನೋಡ್ಕೊಳ್ಳೋದೈತಲ್ಲ ಈ ಟೈಮಲ್ಲಂತೂ, ಈಗಂತೂ ಸಿಕ್ಕಾಪಟ್ಟೆ ಅಂದರೆ ಅಷ್ಟು ಗಲಾಟೆಗಳು ಮಾಡ್ತಾರೆ ಮಕ್ಕಳು, ಸುಮ್ಮನೆ ಚೇಷ್ಟೆಗಳು ಮಾಡ್ತಾರೆ. ಹಿಂದಿನ ಕಾಲದ ಮಕ್ಳುಗಳು ಅಮ್ಮ ಅಪ್ಪ ಹೇಳ್ತಾಯಿದ್ರು, ನಾವೆಲ್ಲ ಒಂದು ಹತ್ರ ಕೂರ್ಸಿದ್ರೆ ಅದೇ ಜಾಗದಲ್ಲಿ ಕೂತಿರೋರಂತೆ. ಈಗಂತೂ ಏನಾರ ಕೂತಿರು ಅಂತ ಇಲ್ಲಿ ಬಿಟ್ಟು ಹೋದರೆ ಎಲ್ಲಾರು ಹೋಗಿ ಬರೋ ಅಷ್ಟರೊಳಗೆ ಒಂದು ಗತಿ ಕಾಣಿಸಿರ್ತಾರೆ, ಮನೆಯೇ ಮಾರಿ ಹಬ್ಬ ಮಾಡಿಕ್ಕಿರ್ತಾರೆ. ಏನೇ ಆದರೂ ಈ ಕಾಲದ ಮಕ್ಕಳಂತೂ ಸಾಕೋದು ತುಂಬಾ ಕಷ್ಟ. ಅಷ್ಟೇ ಪೇಸೆನ್ಸ್ ಇರಬೇಕು ಮಕ್ಕಳು ನೋಡ್ಕೊಬೇಕು ಅಂತಂದರೆ. ನಿಜವಾಗ್ಲೂ ಕೇಕ್ ಕಟ್ ಮಾಡಿಸೋ ಅಷ್ಟರೊಳಗೆ ಈ ಮಕ್ಕಳಿಗೆ ಒಂದನ್ನು ಕರೆದು ಕೂರಿಸಿದ್ರೆ ಒಂದು ಎಳೆದು ಆ ಕಡೆ ಈ ಕಡೆ ಹೋಗ್ತಾಯಿತ್ತು. ಎಷ್ಟು ತುಂಟಾಟ ಮಾಡ್ತಾರೆ, ಎಷ್ಟು ತರಲೆಗಳು ಮಾಡ್ತಾರೆ, ಎಷ್ಟೆಲ್ಲ ಮಾಡ್ತಾರೆ ಇದು ಅಂತಂದರೆ ಒಂಥರ ಚೆನ್ನಾಗಿದೆ. ಚಿಲ್ಡ್ರನ್ಸ್ ಡೇ ದಿನ ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿರೋದು ಒಂಥರ ಖುಷಿ ಆಯಿತು. ಬರ್ತಡೇ ಇರೋದ್ರಿಂದ ಎಲ್ಲ ಮಕ್ಕಳು ಒಟ್ಟಿಗೆ ಸೇರಿದಾಗ.
ಮಾಡು ಅನ್ವಿ, ಕೈ ಮುದ್ದೆ ಮಾಡಿ ಹಿಂಗೆ. ಅನ್ವಿ, ಕೈ ಮುದ್ದೆ, ಕೈ ನೀಡು.
ಕೇಕ್ ಇದೆ, ಕೇಕ್ ಇದೆ. ಅದೇ ಕೈ ಈ ಕಡೆ ನೀಡಮ್ಮ.
ನೀನೆ ಮುದ್ದೆ ಮಾಡ್ಬೇಡ.
ಹಾ.
ನೀನ್ ಈ ಕಡೆ ಬಂದ್ಬಿಟ್ಟೆ ಕಾರುಣ್ಯ, ಪರವಾಗಿಲ್ಲ ಬಿಡು, ಹೋಗ್ಲಿ, ಬಿಟ್ಬಿಡ್ ಬಾ.
ಯಾವ್ಯಾವ ಕಟ್ಟಾಗ್ತಾವಳೆ.
ಏನಾಯ್ತಂತೆ?
ಬರ್ತಡೇ ದಿನವೇ ಸರ್ಪ್ರೈಸಾಗಿ ಅವರ ಅಪ್ಪ ಬಂದು ಸೈಕಲ್ ಗಿಫ್ಟ್ ಕೊಡಿಸಿದ್ದಾರೆ. ಅವ್ನು ನೋಡ್ಬಿಟ್ಟು ಏ ಸೈಕಲ್ ನೋಡಿ ಖುಷಿ ಪಟ್ಬಿಟ್ಟ. ಹಾಗೇನೆ ನೋಡಿ, ಮಕ್ಳಿಗೆ ಏನಾದರೂ ಒಂದು ಗಿಫ್ಟ್ ಕೊಡ್ಸಿದ್ರೆ ಎಷ್ಟು ಖುಷಿ ಆಗುತ್ತೆ ಅಂತಂದರೆ.
ಸೈಕಲ್ ಕೊಡ್ತೀವಿ. ಬಾಯ್, ಸೈಕಲ್.
ಹೇಳ್ಬೇಡ.
ಆಯ್ತು, ಅನ್ವಿಕ್ ಬೇಡ, ಇಲ್ಲೇ ಇಟ್ಕೋ. ಅವಳ ಮನೆಗೆ ಹೋದಾಗ ಅವಳ ಸೈಕಲ್ ಎತ್ಕೊತೀಯಾ? ಯೋಗಿ
ಕೇಕ್ ಕಟ್ ಮಾಡು ಚಿನ್ನು.
ಯೋಗಿ, ಇನ್ನೊಂದು ಇನ್ನೊಂದು ಈ ಕಡೆದಲ್ಲಿ.
ಇಟ್ಕೋ, ನಾನು ಹೇಳ್ದ ಕಟ್ ಮಾಡು. Wait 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 wait.
ಅರೆ ಮುಂದೆ ಬಾ ಯೋಗಿ, ಇನ್ನೊಂದು. ಅರೆ ಹತ್ರ ಬಾಮ್ಮ, ಏನಾಗಲ್ಲ.
ಹೇಳ್ರೋ.
ಹಾ, ಲೈಟ್.
ಯಾರಿಗೆ ಫಸ್ಟ್ ತಿಂತೀಯ?
ಹಾ, ಸರಿ.
ಇಲ್ಲೇ ಇದೆ ನೋಡಿ, ಇಲ್ಲೇ ಇದೆ ನೋಡಿ.
ಪಾಪಂಗ್ ತಿನ್ಸು.
ಇಬ್ರು ಕಿಸ್ ಮಾಡಿ ಅವ್ರಿಗೆ ಇದು ಮಾಡ್ತೀನಿ ಕೊಡೋದು.
ತಗೋ. ಅಲ್ಲಿ ಬಗೆತೀನಿ ಬಿಡು.
ಸಣ್ಣ ಮನೆ ಕೊಡು ಭವ್ಯ, ಕೊಡ್ಬೇಡ.
ಬನ್ನಿ ನೀವು.
ಅತ್ತೆ, ಕೇಕ್ ಏನ್ ಬೇಡ ಬಿಡು, ಸಾಕು.
ಕೇಕ್ ಬೇಡ ಸಾಕು.
ಕೇಕ್ ಬೇಡ, ಸಾಕು. ಇಲ್ಲಿ ನೋಡಿ ಇಲ್ಲಿ.
ಅವನ್ ಅವನ ಕೈಲಿ ನೀವು ತಿನ್ಸ್ಕೊಳ್ಳಿ, ಆದ್ರೆ ಅವನಿಗೆ ತಿನ್ಸೋದ್ ಬೇಡ.
ಬಿಟ್ಬಿಡು ಸಾಕು, ಕೇಕ್ ಎಲ್ಲ ಬೇಡ.
ನೀವು ನೀವು ತಿನ್ಸ್ಕೊಳ್ಳಿ.
ಸಾಕು ಚಿನ್ನು, ಇಲ್ಲಿ ನೋಡು.
ಹಾ, ಅವ್ರಿಗಿಡು ಕೇಕ್.
ಆಂಟಿ ಕೇಳಿ.
ಫುಲ್ ಕೊಟ್ಬಿಡು, ಫುಲ್ ಕೊಟ್ಬಿಡು.
ಹಾಕು ಹಾಕು, ಬೈಕ್ ಹಾಕು ಚಿನ್ನು, ಹಾಕು.
ನಾಲ್ಕನೇ ವರ್ಷದ ಬರ್ತಡೇ ಸೆಲೆಬ್ರೇಷನ್ ಕೇಕ್ ಕಟ್ ಮಾಡಿಸಿದ್ದಾಯಿತು.
ಬರಲ್ಲ ಅದು.
ಇಳಿಸ್ಬೇಕಾ?
ಹೋಗ ನೀನುವೇ. ಆಯ್ ಕಾರುಣ್ಯ.
ಏಯ್, ಕೈಲಿ. ಅವ್ನು ಈ ಕಡೆ ಕರ್ಕೊ, ಇವ್ನು ಈ ಕಡೆ ಕರ್ಕೊ.
ಪಾಪ ಇಲ್ಲಿ. ಅವಳು ಹೋಗೇ ಇಲ್ಲಲ್ಲ ಕೇಕ್.
ಚಿನ್ನು, ಎತ್ಕೊಂಡು ಯಾರು ತಿನ್ಸ್ತೀಯ ನಿನ್ ಫ್ರೆಂಡ್ಸ್ಗೆ?
ಎಲ್ಲಾರ್ಗು ಕೊಡು.
ತಿನ್ಸು ಎಲ್ಲಾರ್ಗು ಸ್ವಲ್ಪ.
ಎಲ್ಲಾರ್ಗು ತಿನ್ಸು. ಹಾ, ಬಿಟ್
ಅಯ್ಯೋ ಅಮ್ಮ.
ಅಲ್ಲಿ ಆ ಫ್ರೆಂಡ್ಗೆ
ಕೊಟ್ಬಿಡು, ಕೊಟ್ಬಿಡು,
ತಗೋ
ತಿನ್ಸೋ ಫುಲ್ಲು.
ಬೇಗ ಕೊಡು. ಹಾ, ಅಲ್ಲಿ ಇಸ್ಕೋ.
ತಗೋ, ಇಲ್ಲಿ ಇನ್ನೊಂಚೂರು ಮುರ್ಕೋ.
ಅಲ್ಲಿ ಇಸ್ಕೊ ಇನ್ನೊಂಚೂರು.
ಅನ್ವಿಕಕ್ಕೂ ಕೊಡು. ಅನ್ವಿಕಾ,
ಅನ್ವಿಕಾ ಕೊಡು.
ಆಮೇಲೆ
ಅನ್ವಿಕಂಗೆ ಹಾ ಮಾಡು ಅಲ್ಲಿ.
ಅಲ್ಲಿ
ಇಡು ಇಡು.
ಹ್ಯಾಪಿ ಬರ್ಡೇ ಚಿನ್ನು.
ಹಾ, ಕಾ- ಬಾಯಿ ಕೊಡು, ಬಾಯಿ ಕೊಡು.
ನೀನು ತಿನ್ಸು, ಅವನು ತಿನ್ನಿಸ್ತಾನೆ.
ಹಾ, ಅಲ್ಲಿ ನೀನ್ ತಿನ್ಸು ಅವಳಿಗೆ.
ಏಯ್, ನೀನ್ ತಿನ್ಸ ಅದನ್ನ, ಅವ್ನು ತಿನ್ ನೀನು ಅವ್ನು ತಿನ್ನಿಸ್ತಾನೆ ನೋಡು.
ಹಾ, ತಿನ್ಸು ಸುಯೋಗ್ ನೀನು ಅವಳಿಗೆ.
ಹ್ಮ್
ಹಾ.
ಹೇಳು ಹ್ಯಾಪಿ ಬರ್ಡೇ ಅಂತ. ನೀನ್ ತಿನ್ಸು ಅವನಿಗೆ.
ಹಾ, ನೀನ್ ಕೊಡು ಅಣ್ಣಂಗೆ. ಕೊಡು ಅವನಿಗೆ.
ತಿನ್ಸಮ್ಮ.
ಹಾ, ಇವಳಿಗೆ ಶ್ರಾವ್ಯಗೂ ಕೊಟ್ಟ. ನಿಧಿ ನಿಧಿ ಕೊಡು.
ನಿಧಿ ನಿಧಿ ತಿನ್ಸು ತಗೋ, ನಿಧಿ ತಿನ್ಸು.
ನಿಧಿಗೆ ಇಲ್ಲಿ ಇನ್ನೋ ಪಾಪು ಆಯ್ತು ನೋಡು, ನಿಧಿ ಕೊಡು ಫಸ್ಟ್.
ಸುಪ್ರಿಯಾ.
ನಿಧಿ ಇಸ್ಕೊಳಮ್ಮ.
ಬರ್ತಡೆ ಸೆಲೆಬ್ರೇಷನ್ ಎಲ್ಲ ಮುಗೀತು. ಇವಾಗ ಊಟ ಮಾಡ್ತಾ ಇದ್ದೀವಿ ಎಲ್ಲರೂ. ಎಲ್ಲರೂ ಊಟಕ್ಕೆ ಕೂತಿದ್ದಾರೆ. ನಿಜವಾಗ್ಲೂ ಈ ಥರ ಒಟ್ಟಿಗೆ ಕೂತ್ಕೊಂಡು ಮನೆಯಲ್ಲಿ ಊಟ ಮಾಡೋದಿದೆಯಲ್ಲ, ಈ ಖುಷಿ ಎಷ್ಟೇ ಕೋಟಿ ಕೊಟ್ಟರೂ ಸಿಗಲ್ಲ ನಿಜವಾಗ್ಲೂ. ಯಾವುದೇ ಹೋಟ್ಲಿಗೆ ಹೋದ್ರೂ ಈ ಥರ ಎಕ್ಸ್ಪೀರಿಯೆನ್ಸ್ ಎಲ್ಲೂ ಸಿಗಲ್ಲ. ಸೂಪರ್.